ಚಿಕ್ಕೋಡಿ ಜಿಲ್ಲೆಗಾಗಿ ರಾಜಕಾರಣಿಗಳ ನಿರುತ್ಸಾಹ. 10 ದಿನ ಕಳೆದರೂ ಧರಣಿ ಸ್ಥಳಕ್ಕೆ ಸುಳಿಯದ ಜನಪ್ರತಿನಿಧಿಗಳು, ಸ್ಥಳೀಯ ಶಾಸಕರು. ಚಿಕ್ಕೋಡಿ ಜಿಲ್ಲೆಗಾಗಿ ನಡೆದ ಧರಣಿ ಸತ್ಯಾಗ್ರಹ 10ನೇ ದಿನಕ್ಕೆ ಕಾಲಿಟ್ಟಿದ್ದು, ಇಲ್ಲಿಯವರೆಗೆ ಯಾವೊಬ್ಬ ಜನಪ್ರತಿನಿಧಿಯೂ ಇತ್ತ ಸುಳಿದಿಲ್ಲ. ಚಿಕ್ಕೋಡಿ ಶಾಸಕರಂತೂ ಇದು ನಮಗೆ ಸಂಬಂಧವಿಲ್ಲವೆಂಬಂತೆ ಇತ್ತ ತಿರುಗಿಯೂ ನೋಡಿಲ್ಲದಿರುವುದು ಬಹಳ ಶೋಚನೀಯ ವಿಷಯವಾಗಿದೆ. ಇದರಿಂದ ನಮ್ಮ ಚಿಕ್ಕೋಡಿಯ ಜನಪ್ರತಿನಿಧಿಗಳಿಗೆ ಚಿಕ್ಕೋಡಿ ಜಿಲ್ಲೆಯಾಗುವ ಬಗ್ಗೆ ಆಸಕ್ತಿ ಇಲ್ಲವೆಂಬುದು ಸ್ಪಷ್ಟವಾಗುತ್ತದೆ. ಈ ಸಮಯದಲ್ಲಿ ಶ್ರೀ ಸಂಪಾದನಾ ಮಹಾಸ್ವಾಮಿಗಳು ಮಾತನಾಡಿ, ಚಿಕ್ಕೋಡಿ ಜಿಲ್ಲೆ ಆಗುವುದರಿಂದ ಕೇವಲ ಚಿಕ್ಕೋಡಿ ಜನರಿಗೆ ಮಾತ್ರ ಉಪಯೋಗವಾಗದು. ಅಥಣಿ, ಕಾಗವಾಡ, ರಾಯಬಾಗ್, ನಿಪ್ಪಾಣಿ ಭಾಗದ ಎಲ್ಲ ಜನರಿಗೂ ಇದು ಸಹಕಾರಿಯಾಗಲಿದೆ. 50 ಲಕ್ಷಕ್ಕೂ ಮೀರಿ ಜನಸಂಖ್ಯೆ ಹೊಂದಿರುವ ಬೆಳಗಾವಿ ಜಿಲ್ಲೆಯನ್ನು ಅಭಿವೃದ್ಧಿಯ ದೃಷ್ಟಿಯಿಂದ ವಿಭಜಿಸಿ ಪ್ರತ್ಯೇಕ ಚಿಕ್ಕೋಡಿ ಜಿಲ್ಲೆ ಮಾಡುವ ಅವಶ್ಯಕತೆ ಇದೆ. ಸದನದಲ್ಲಿ ಚಿಕ್ಕೋಡಿ ಜಿಲ್ಲೆಗಾಗಿ ಧ್ವನಿ ಎತ್ತಿರುವ ಪ್ರಕಾಶ್ ಹುಕ್ಕೇರಿ, ಶಶಿಕಲಾ ಜೊಲ್ಲೆ, ಸತೀಶ್ ಜಾರಕಿಹೊಳಿ, ಲಕ್ಷ್ಮೀ ಹೆಬ್ಬಾಳ್ಕರ್, ಮಹೇಂದ್ರ ತಮ್ಮಣ್ಣವರ್ ಅವರಿಗೆ ಅಭಿನಂದನೆ ಸಲ್ಲಿಸುತ್ತೇನೆ. ಇವರೆಲ್ಲರ ಹಾಗೆಯೇ ಚಿಕ್ಕೋಡಿ ಭಾಗದ ಎಲ್ಲ ಶಾಸಕರು ಧ್ವನಿ ಎತ್ತಿ ಬೆಳಗಾವಿ ಜಿಲ್ಲೆಯ ವಿಭಜನೆಗೆ ಮುಂದಾಗಬೇಕು. ನಾವು ಅಖಂಡ ಕರ್ನಾಟಕವನ್ನು ಬಯಸುವ ಜನರು. ನಮ್ಮ ಆಸೆಯನ್ನು ನೆರವೇರಿಸದಿದ್ದರೆ ಬರುವ ದಿನಗಳಲ್ಲಿ ದಿವಂಗತ ಉಮೇಶ್ ಕತ್ತಿಯವರು ಬಯಸಿದ ಹಾಗೆ ಉತ್ತರ ಕರ್ನಾಟಕ ಪ್ರತ್ಯೇಕ ರಾಜ್ಯ ಬೇಡಿಕೆಗಾಗಿ ಹೋರಾಟ ಮಾಡುವುದು ಅನಿವಾರ್ಯವಾಗಲಿದೆ ಎಂದು ಸರ್ಕಾರಕ್ಕೆ ಎಚ್ಚರಿಕೆ ನೀಡಿದರು.
ಕೂಡ ಧ್ವನಿ ಎತ್ತಬೇಕು. ಯಾಕಂದ್ರೆ ಧ್ವನಿ ಅದು ಪ್ರತಿಧ್ವನಿಯಾಗಿ ಆದಾಗ ಮಾತ್ರ ಆ ಸರ್ಕಾರ ಕಣ್ಣು ತೆಗಿತದೆ. ಆ ನಿಟ್ಟಿನೊಳಗೆ ಎಲ್ಲ ನಮ್ಮ ಭಾಗದ ಶಾಸಕರು ಚಿಕ್ಕೋಡಿ ಜಿಲ್ಲೆಗೆ ಹೋರಾಟ ಮಾಡಬೇಕು. ನೋಡಿ, ನಮ್ಮ ಬೆಳಗಾವಿ ಜಿಲ್ಲೆ ಜನಸಂಖ್ಯೆ 55 ಲಕ್ಷ. ಅಷ್ಟೇ ಅಲ್ಲ, ನಮ್ಮ ಇಲ್ಲಿ 18 ವಿಧಾನಸಭಾ ಕ್ಷೇತ್ರಗಳು, 15 ತಾಲೂಕುಗಳಿದ್ದಾವೆ. ಹೀಗಾಗಿ ಇಷ್ಟೆಲ್ಲ ಜನ ಇರ್ತಕ್ಕಂತಹ ಜಿಲ್ಲೆ 2 ಜಿಲ್ಲಾ ಮಾಡಿದ್ರು ಕೂಡ ಬೆಳಗಾವಿ, ಚಿಕ್ಕೋಡಿ, ಗೋಕಾಕ್ ಜಿಲ್ಲಾ ಮಾಡಿದ್ರು ನಡೀತದೆ. 200 ಕಿಲೋಮೀಟರ್ ದೂರ ಇರ್ತಕ್ಕಂಥ ಅಥಣಿ ಭಾಗದ ರೈತರು ಬೆಳಗಾವಿ ಹೋಗಿ ಅಲ್ಲಿ ತಮ್ಮ ಸರ್ಕಾರಿ ಆಫೀಸ್ ಹೋಗಿ ಕೆಲಸ ಮಾಡ್ಕೊಂಡು ಬರೋದು ಬಹಳ ಕಷ್ಟ ಆಗಿರ್ತಕ್ಕಂಥದ್ದು. ನಾವು ಚಿಕ್ಕೋಡಿ ಜಿಲ್ಲಾ ಮಾಡೋದು ನಮ್ಮ ಸಲುವಾಗಿ ಅಲ್ಲ, ಅಥಣಿಯವರಿಗೆ, ಕಾಗವಾಡದವ್ರಿಗೆ, ನಿಪ್ಪಾಣಿಯವರಿಗೆ, ರಾಯಬಾಗದವ್ರಿಗೆ ಅನುಕೂಲ ಆಗಿ ತಿಳ್ಕೊಂಡು ಇದು ಮಧ್ಯಮ ಆಗಿರೋದ್ರಿಂದ ಮತ್ತು ಈಗಾಗಲೇ ಬೆಳಗಾವಿಯಿಂದ ಚಿಕ್ಕೋಡಿ ಬಹಳಷ್ಟು ದೂರ ಇರೋದ್ರಿಂದ ಇದು ಯೋಗ್ಯವಾಗಿರ್ತಕ್ಕಂಥದ್ದು ಅನ್ನೋದನ್ನ ಈಗ ವರದಿಗಳು ಹೇಳಿರ್ತಕ್ಕಂಥದ್ದು. ಕೃಷ್ಣ ಬೈರೇಗೌಡರು ಹೇಳ್ತಾರೆ, ಸೂಕ್ತ ಸಮಯದಲ್ಲಿ ಚಿಕ್ಕೋಡಿ ಜಿಲ್ಲೆ ಘೋಷಣೆ ಮಾಡ್ತೇವೆ ಅಂತ ಹೇಳಿ. 20 ವರ್ಷ ಆದ್ರೂ ಸೂಕ್ತ ಸಮಯ ಬಂದಿಲ್ಲ ಅವ್ರಿಗೆ.
ಹೋಳಿಗೆ ತುಪ್ಪ ಎಷ್ಟು ಕೆಲಸ ಮಾಡಕ್ ಹೋಗ್ಬೇಡ್ರಿ, ನಮ್ಮ ಬಾಯಿಗೆ ಸಖತ್ ತುಪ್ಪ ಕೆಲಸ ಮಾಡ್ರಿ. ಕೃಷ್ಣ ಹೋರೇಗೌಡ್ರ ನಮಗೆ ಗೊತ್ತದೆ. ನೀವು ಚಿಕ್ಕೋಡಿ ಜಿಲ್ಲಾ ಈ ಅಧಿವೇಶನ ಮಾಡಲಿಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ಪ್ರತ್ಯೇಕ ಉತ್ತರ ಕರ್ನಾಟಕ ರಾಜ್ಯ ಹೋರಾಟ ಮಾಡಲಾಗ್ತದೆ. ಅಂದಾಗ ಮಾತ್ರ ನಿಮ್ಗೆ ಗೊತ್ತಾಗತ್ತೆ. ನಿಮ್ಮ ದಕ್ಷಿಣ ಕರ್ನಾಟಕ ಎಷ್ಟು ಅಭಿವೃದ್ಧಿ ಮಾಡ್ಕೊಂಡ್ರು, ಉತ್ತರ ಕರ್ನಾಟಕ ಅಭಿವೃದ್ಧಿ ಆಗಿಲ್ಲ. ಈಗಾಗಲೇ ಅನೇಕ ಜನ ನಮ್ಮ ರಮೇಶ್ ಕತ್ತಿಯವರ ಆದಿಯಾಗಿ ಉತ್ತರ ಕರ್ನಾಟಕ ಪ್ರತ್ಯೇಕ ಆಗಬೇಕು ಹೋರಾಟ ಅವರು ಕೂಡ ಮುನ್ನೆತ್ತಿದ್ದಾರೆ. ಅದಕ್ಕಾಗಿ ಆ ನಿಟ್ಟಿನೊಳಗೆ ನಾವು ಹೋರಾಟ ಮಾಡೋದಕ್ಕೆ ಮೊದಲು ನೀವು ಸಚಿವ ಸಂಪುಟ ಸಭೆಯನ್ನು ಕರೆದು ಈ ಅಧಿವೇಶನ ಮೂಲಕ ಚಿಕ್ಕೋಡಿ ಜಿಲ್ಲೆ ಅಧಿವೇಶನ ಮಾಡಬೇಕು ತಿಳ್ಕೊಂಡು ನಿಮ್ಗೆ ಒತ್ತಾಯ ಮಾಡ್ತಾ ಇದ್ದೆ.
ಇದೇ ವೇಳೆ ಪಟ್ಟಣದ ಗಣ್ಯ ವ್ಯಾಪಾರಸ್ಥ ರವೀಂದ್ರ ಹಂಪಣ್ಣವರ್ ಭೇಟಿ ನೀಡಿ ಬೆಂಬಲ ವ್ಯಕ್ತಪಡಿಸಿ ಮಾತನಾಡಿದರು.
ಹೇಳಿ ಬಯಸ್ತೀನಿ. ಅದು ಅಲ್ಲದೆ ಈಗೇನು ಅಧಿವೇಶನ ನಡೆಯತೈತಿ, ಇದರಲ್ಲಿ ಕೇವಲ ಪ್ರಕಾಶ್ ಹುಕ್ಕೇರಿ ಅವರು ಹಾಗೂ ಶಶಿಕಲಾ ಜೊಲ್ಲೆ ಅವರು ನಿನ್ನೆ ಇದ್ರ ಬಗ್ಗೆ ಧ್ವನಿಗಳು ಈ ಚಿಕ್ಕೋಡಿ ಜಿಲ್ಲೆಗಾಗಿ ಧ್ವನಿ ಎತ್ತಬೇಕಂತ ಹೇಳಿ ಈ ವೇದಿಕೆ ಮುಖಾಂತರ ಹಾಗೂ ಈ ಜಿಲ್ಲಾ ಹೋರಾಟಗಾರ ವತಿಯಿಂದ ನಾನು ಅವರನ್ನು ಕೇಳಿಕೊಳ್ಳುತ್ತೇನೆ.
ಬೇಕು. ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಚಿಕ್ಕೋಡಿ ಜಿಲ್ಲೆ ಬೇಕು, ಆಗ್ಲೇಬೇಕು, ಆಗ್ಲೇಬೇಕು, ಆಗ್ಲೇಬೇಕು. ಚಿಕ್ಕೋಡಿ ಜಿಲ್ಲೆ ಮಾಡದ ಕರ್ನಾಟಕ ಸರ್ಕಾರಕ್ಕೆ, ಚಿಕ್ಕೋಡಿ ಜಿಲ್ಲೆ ಮಾಡದ ಕರ್ನಾಟಕ ಸರ್ಕಾರಕ್ಕೆ, ಚಿಕ್ಕೋಡಿ ಜಿಲ್ಲೆ ಮಾಡದ ಜನಪ್ರತಿನಿಧಿಗಳಿಗೆ ಬೇಕು, ಬೇಕೇ ಬೇಕು. ಚಿಕ್ಕೋಡಿ ಜಿಲ್ಲೆ, ಚಿಕ್ಕೋಡಿ ಜಿಲ್ಲೆ ಆಗ್ಲೇಬೇಕು, ಆಗ್ಲೇಬೇಕು.
ಈ ಸಂದರ್ಭದಲ್ಲಿ ರವೀಂದ್ರ ಮಾಳಿ, ಖಾನಪ್ಪ ಬಾಡ್ಕರ್, ದುರುದಂಡೇಶ್ವರ ಬಡಗೇರ್, ರುದ್ರಯ್ಯ ಹಿರೇಮಠ್, ಚಂದ್ರಕಾಂತ್ ಹುಕ್ಕೇರಿ, ಸಂಜು ಬಡಗೇರ್, ಚಿದಾನಂದ್ ಶಿರೋಳೆ, ದಾದಾ ಮಗ್ದುಮ್, ಸಂಜು ಲಟ್ಟೆ, ಅಪ್ಪ ಸಾಹೇಬ್ ಹಿರೇಕೋಡಿ, ಅಮೋಲ್ ನಾವಿ, ರಮೇಶ್ ಡಂಗೇರ್, ಮಾಳಪ್ಪ ಕರೆಣ್ಣವರ್, ದುಂಡಪ್ಪ ಚೌಗ್ಲೆ, ಶಿವಾನಂದ್ ಮದಾಳೆ ಸೇರಿದಂತೆ ಹಲವಾರು ಹೋರಾಟಗಾರರು ಉಪಸ್ಥಿತರಿದ್ದರು. ಪಂಚ್ ನ್ಯೂಸ್ಗಾಗಿ ಚಿಕ್ಕೋಡಿಯಿಂದ ಬಸವರಾಜ್ ತಾರ್ದಾಳೆ.